ಸಾಕಷ್ಟು ಜನ ಬಂದಿದ್ರು, ಎಲ್ಲ ನಮ್ಮ ಚಾಂಪಿಯನ್ಸ್ ಬಂದಿದ್ರು ಇವತ್ತು ವಿಶ್ ಮಾಡೋದಕ್ಕೆ. ಒಂದಷ್ಟು ಕೇಕ್ ಕಟಿಂಗ್ ಆಯಿತು. ಫಸ್ಟ್ ಟೈಮ್ ಬರ್ತ್ಡೇ ನನ್ನ ಫ್ರೆಂಡ್ಸ್, ನನ್ನ ಚಾಂಪಿಯನ್ಸ್ ಮಧ್ಯದಲ್ಲಿ ಸೆಲೆಬ್ರೇಟ್ ಮಾಡ್ತಿರೋದು ಖುಷಿ ಆಗ್ತಿದೆ. ಅಂಡ್ ಈ ಖುಷಿ ಇನ್ನ ಜಾಸ್ತಿ ಆಗಲಿ ಅಂತ ಬಯಸ್ತೀನಿ. ಅಂಡ್ ನನ್ನ ಬರ್ತ್ಡೇ ಸ್ಪೆಷಲ್. ಅಂಡ್ ನಾಳೆ ಶಿವರಾತ್ರಿ ಇರೋದ್ರಿಂದ ನನ್ನ ಹೆಂಡತಿ ನನಗೆ ಒಂದು ಸರ್ಪ್ರೈಸ್ ಕೊಟ್ಟಿದ್ದಾಳೆ. ಹಿಂದೆ ಬೆನ್ನ ಮೇಲೆ ಶಿವನ್ ಟ್ಯಾಟೂ ಹಾಕ್ಸಿದ್ದಾಳೆ. ನಾನು ಶಿವನ್ ಪಾತ್ರ ಮಾಡಿದ್ನಲ್ಲ ಹರ ಹರ ಮಹಾದೇವ, ಅದರದ್ದು ಫೋಟೋ ತಗೊಂಡು ಟ್ಯಾಟೂ ಹಾಕ್ಸಿದ್ದಾಳೆ. ತುಂಬಾ ಖುಷಿ ಆಯ್ತು ನೋಡಿ. ಅದ್ರದ್ದೊಂದು ವಿಡಿಯೋ ಹಾಕ್ತೀನಿ ಶೀಘ್ರದಲ್ಲೇ. So thank you, thank you.
ನಿಂಗೆ ಹೆಂಗೆ ಅನಿಸ್ತು?
ತುಂಬಾ ಖುಷಿ ಆಯ್ತು. It was very surprising and in fact tattoo ತುಂಬಾ ಚೆನ್ನಾಗಿ ಬಂದಿದೆ. ಒಂದು ಫೋಟೋ ಕಾಪಿ ಇಳಿಸ್ದಂಗೆ ಬಂದಿದೆ ಬೆನ್ ಮೇಲೆ.
ಪೇನು?
ಪೇನ್ ನೀನ್ ಹೇಳ್ಬೇಕು ಹೇಗಿತ್ತು ಅಂತ. ಸೊ I love it, ತುಂಬಾ ಚೆನ್ನಾಗಿದೆ. ನನಗೆ ನಂದು ಟ್ಯಾಟೂ ಮಾಡಿರೋರೇ ಮಾಡಿರೋದು ಪ್ರಶಾಂತ್ ಅಂತ, Ancient Tattoo Studio. So he's a amazing artist. So ನಮ್ದೆಲ್ಲ ಟ್ಯಾಟೂಸ್ ಇನ್ಮೇಲೆ ಅವರೇ ಮಾಡೋದು. ಒಂದು what you call, ಒಂದು ಪ್ಲೇನ್ ಪೇಪರ್ ತರ ಕೊಟ್ಬಿಟ್ಟಿದ್ದೀನಿ ನನ್ನ ಬಾಡಿ ಅವ್ರಿಗೆ, ಹೆಂಗ್ ಬೇಕೋ ಹಂಗೆ ಮಾಡ್ಕೊಳ್ಳಿ, ಏನ್ ಬೇಕೋ ಅದು ಗೀಚ್ಕೊಳ್ಳಿ ಅಂತ ಅಂದ್ಬಿಟ್ಟು. ಬಟ್ ತುಂಬಾ ಚೆನ್ನಾಗಿ ಮಾಡ್ತಾರೆ. ಸೊ ಆ ರಿವೀಲಿಂಗ್ ವಿಡಿಯೋಸ್ನು ಬಹಳ ಬೇಗ ಬರುತ್ತೆ. So they use my hand as a canvas. And ನನ್ನ ಅಭಿಮಾನಿಗಳು, ನನ್ನ ಚಾಂಪಿಯನ್ಸ್ ನನಗೆ ಕೊಟ್ಟಿರುವಂತ ಒಂದು ಹೆಸರು ಆನೆ ಅಂತ ಅದನ್ನೇ ಒಂದು ಟ್ಯಾಟೂ ಮಾಡಿಸಿದ್ದೀನಿ. ಆ ವಿಡಿಯೋನು ಇವತ್ತು ಬಹುಶಃ ಸಿಗತ್ತೆ ನಿಮಗೆ. Thank you.
ಎರಡು ವಿಡಿಯೋನು ಸಿಕ್ಕುತ್ತೆ.
ಎಸ್.
ಎಸ್.
ಅಭಿಮಾನದ ಟ್ಯಾಟೂ, ಅಭಿಮಾನದ ಟ್ಯಾಟೂ ಅಂತಾರೆ, ಅಭಿಮಾನದ ಟ್ಯಾಟೂ ಅದು.
ಮತ್ತೆ ಇವಾಗ
ಆಮೇಲೆ ಮ್ಯಾಮ್, ಹಂಗೆ ಅದಾದ್ಮೇಲೆ ನೀವು ಒಂದು ವಿಶ್, ಆಮೇಲೆ ಲಾಸ್ಟ್ ಟೈಮ್ ಬರ್ಡೇ ಹೇಗಿತ್ತು, ಈ ಸತಿ ಏನು ಅನಿಸ್ತದೆ?
ಸೊ ನನ್ನ ಅಭಿಮಾನಿಗಳಿಗೆ ಅಭಿಮಾನದ ಟ್ಯಾಟೂ ಒಂದು ಆನೆನ್ ಬರ್ಸ್ಕೊಂಡಿದ್ದೀನಿ ನನ್ನ ಕೈ ಮೇಲೆ. Thank you so much. ಆ ಹೆಸರು ಕೊಟ್ಟಿದ್ದಕ್ಕೂ thank you. And ಆ ಹೆಸರಿಗೆ ಎಲ್ಲೂ ಧಕ್ಕೆ ಬರ್ದಿರೋ ನೋಡ್ಕೊಂತೀನಿ. Love you all.
ನಾನು ಹಾಕ್ಸಿರೋದು ಮೂರು ಕಾರಣ ಇದೆ. ಒಂದು ಅಭಿಮಾನಿಗಳಿಗೆ, ಒಂದು ನಿನಗೆ, ಒಂದು ಶಿವರಾತ್ರಿಗೆ ಹಾಕ್ಸಿರೋದು.
Thank you so much. Thank you. Means a lot. Thank you guys.
ಇವತ್ತಿನ ಈ ಸಲ ಬರ್ಡೇ ಹೆಂಗ್ ಅನಿಸ್ತು? ಯಾವ ತರ ಸ್ಪೆಷಲ್ ಅನಿಸ್ತು? ಇಷ್ಟು ವರ್ಷಕ್ಕೆ.
ಅಂದ್ರೆ ಪ್ರತಿ ವರ್ಷ ಬರ್ತ್ಡೇ ನಾನು ಜಾಸ್ತಿ ಸೆಲೆಬ್ರೇಟ್ ಮಾಡ್ಕೊಂತಿರ್ಲಿಲ್ಲ. ನನ್ನ ಹೆಂಡತಿ ಬರ್ತ್ಡೇ ಮಾತ್ರ ನಾನು ಒಂದು ಹಬ್ಬದ ಥರ ಸೆಲೆಬ್ರೇಟ್ ಮಾಡ್ತಿದ್ದೆ. ಈ ವರ್ಷ ನನ್ನ ಫ್ರೆಂಡ್ಸು, ನನ್ನ ಫ್ಯಾಮಿಲಿ, ಎಕ್ಸ್ಟೆಂಡೆಡ್ ಫ್ಯಾಮಿಲಿ ಎಲ್ಲ ಸೇರ್ಕೊಂಡು ನನ್ನ ಬರ್ತ್ಡೇ ಒಂದು ಹಬ್ಬದ ಥರ ಮಾಡಿದ್ದಾರೆ. ತುಂಬಾ ಖುಷಿ ಆಗ್ತಿದೆ.
ಅವ್ರ ಬರ್ಡೇ ಅವರೇ ಮರ್ತು ಹೋಗೋರು, ನಾವು ನೆನ್ಪು ಮಾಡ್ತಾ ಇದ್ವು. ಫಸ್ಟ್ ಟೈಮ್ ಅವರು ಇಷ್ಟು ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ರು.
ನೋಡಿ, ನಮ್ಮ ಗಂಡ ಜಾತಿದ್ದು ಹಣೆ ಬರನೇ ಅಷ್ಟು. ನಮ್ಮ ಬರ್ತ್ಡೇಗಳು ನಾವು ಮಾಡ್ಕೊಳಲ್ಲ, ಬಟ್ ವೈಫು, ಹೆಂಡತಿ, ಗರ್ಲ್ ಫ್ರೆಂಡ್ಸು ಬರ್ತ್ಡೇಗಳನ್ನ ಗ್ರ್ಯಾಂಡ್ ಆಗಿ ಮಾಡ್ತೀವಿ.
ಅದೇ
ಆದ್ರೂ ಬೆಲೆ ಕೊಡಲ್ಲ,
ಆದ್ರೂ ಬೆಲೆ ಕೊಡಲ್ಲ.
ಬೈತಾನೆ ಇಲ್ಲ ಅಣ್ಣ.
ಚೆನ್ನಾಗಿದೆ.
ನಾನು ಹಂಗೆ ಮಾಡ್ತೀನ?
Thank you. ಇಲ್ಲಪ್ಪ, ನನ್ನ ಹೆಂಡತಿ ಆ ಥರ ಇಲ್ಲ.
ನಾನು ಹಂಗೆ ಮಾಡ
ಇರ್ಲಿ, ಹೇಳೋಣ, ಯಾರಿಗೆ ಗೊತ್ತು.
ಹೇಳ್ಬೇಕು ಅಂದ್ರೂ ಏನು ಸಿಗೋದಿಲ್ಲ ನನಗೆ ಹೇಳೋದಕ್ಕೆ. ಅವಳ ಬಗ್ಗೆ ಕಂಪ್ಲೇಂಟ್ಸೇ ಇಲ್ಲ ನನಗೆ. Thank you, thank you so much. ನಿಮ್ಮ ಪ್ರೀತಿ, ನಿಮ್ಮ ಅಭಿಮಾನ ಹೀಗೆ ಇರಲಿ. ಎಲ್ಲೂ ನಿಮ್ಮನ್ನ ಡಿಸ್ರೆಸ್ಪೆಕ್ಟ್ ಮಾಡೋದಿಲ್ಲ, ಎಲ್ಲೂ ನಿಮಗೆ ಬೇಜಾರು ಮಾಡೋದಿಲ್ಲ. ಆ್ಯಂಡ್ ಮುಂದಕ್ಕೆ ತುಂಬ ಒಳ್ಳೆ ಕೆಲಸ ಮಾಡಿ ನಿಮ್ಮೆಲ್ಲರನ್ನೂ ಇದೇ ರೀತಿ ರಂಜಿಸ್ತಾ ಇರ್ತೀನಿ. Thank you so much, love you all.
ನನ್ ಗಿಫ್ಟ್ ಬಗ್ಗೆ ಒಂಚೂರು ಹೇಳು.
ಇನ್ನೆಷ್ಟು ಹೇಳಿ? ಎರಡು ವಿಡಿಯೋ ಹೇಳಿದ್ದೀನಿ.
ಇನ್ನೊಂಚೂರು ಹೇಳು. ಪೇನ್ ತಿಂದಿದ್ದೀನಲ್ಲ, ಅದಕ್ಕೇನೆ.
ತುಂಬಾ ಪೇನ್ ತಿಂದಿದ್ದಾಳೆ ಸರ್. ಇವಾಗ ನನಗೆ ಪೇನ್ ಕೊಡ್ತಾ ಇದ್ದಾಳೆ. ಆ ಪೇನ್ ಇಂದ ಇಲ್ಲ, ಚೆನ್ನಾಗಿ ಬಂದಿದೆ ಆಕ್ಚುಲಿ. ತುಂಬಾ ಎಷ್ಟು, ಒಂದು 6 ಅವರ್ಸ್ ಆಯ್ತಾ? 10 ಅವರ್ಸ್ ಆಯ್ತಾ?
ಅದ್ರ ಬಗ್ಗೆ ನೀವು ಹೇಳ್ಬೇಕಪ್ಪ, ನೀವು ಶೇರ್ ಮಾಡ್ಬೇಕು.
ಒಂದು 10 ಅವರ್ಸ್ ಆಗಿದೆ ಅದು ಟ್ಯಾಟು. ತುಂಬಾ ದೊಡ್ಡ ಟ್ಯಾಟು ಮಾಡಿಸಿದ್ದಾಳೆ. ಬಟ್ ಆ ಪೇನ್ ತಗೊಂತಾಳೆ ಅಂತ ನನ್ಗೆ ಗೊತ್ತಿರಲಿಲ್ಲ ಅಷ್ಟು. ನನ್ಗೆ ಈ ಕೈ ಮಾಡೋ ಅಷ್ಟೊತ್ತಿಗೆ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿತ್ತು. ಬಟ್ ಫುಲ್ ಬ್ಯಾಕ್ ಬೆನ್ ಫುಲ್ ಮಾಡಿಸಿದ್ದಾಳೆ. It looks nice. Thank you, thank you so much.
ಇಲ್ಲ, ನಿನಗಾಗಿ.